Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಹಡಪದ ಸಮಾಜದ ಮೀಸಲಾತಿ ಹಾಗೂ ನಾನಾ ಬೇಡಿಕೆಗಳು ಈಡೇರಿಸುವಂತೆ ಆಗ್ರಹಿಸಿ ನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ಅಖಿಲ ಕರ್ನಾಟಕ ಹಡಪದ ಸಮಾಜ ಸೇವಾ ಸಂಘದ ನೇತೃತ್ವದಲ್ಲಿ ನಗರದ ಎಸ್ವಿಪಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿದ ಹಡಪದ ಸಮಾಜದ ಮುಖಂಡರು ಹಾಗೂ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನು ಹೊರಹಾಕಿದರು.
ಎಲ್ಲಿವರೆಗೆ ಹೋರಾಟ? ಹಡಪ ಸಮಾಜಕ್ಕೆ, ಜಿಲ್ಲಾ ಹಡಪ ಸಮಾಜಕ್ಕೆ, ಹಡಪ ಸಮಾಜದ ಬೇಡಿಕೆಗಳೇ ಬೇಕು, ಅನುದಾನ ಕೊಡಲೇಬೇಕು, ಕೊಡಲೇ. ಹಡಪ ಸಮಾಜಕ್ಕೆ, ಹಡಪ ಸಮಾಜಕ್ಕೆ ಎಲ್ಲಿವರೆಗೆ ಹೋರಾಟ?
ಸಮಾಜಕ್ಕೆ, ಹಡಪ ಸಮಾಜಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾರಿ ದಯವಿಟ್ಟು ನೋಡ್ಬೋದು, ದಯವಿಟ್ಟು ಮಾನವ ಸ್ವಲ್ಪ ದಯವಿಟ್ಟು ಇಲ್ಲಿ.
ಆವಾಜ್ ಹಡಪ ಸಮಾಜಕ್ಕೆ, ಹಡಪ ಸಮಾಜಕ್ಕೆ, ಹಡಪ ಬಂದು.
ಕರ್ನಾಟಕದಲ್ಲಿ ಹಡಪದ ಸಮಾಜದ ಜನಾಂಗ ಸುಮಾರು 18ರಿಂದ 20 ಲಕ್ಷ ಜನಸಂಖ್ಯೆ ಇದ್ದು, ಆಯಾ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಕರೆಯಲ್ಪಡುತ್ತಾರೆ. ಇಷ್ಟೊಂದು ಜನಸಂಖ್ಯೆ ಇದ್ದರೂ ಸಹ ಸವಲತ್ತುಗಳಿಂದ ವಂಚಿತರಾಗಿದ್ದಾರೆ. ಹೀಗಾಗಿ ಅಧಿವೇಶನದಲ್ಲಿ ಹಡಪದ ಸಮಾಜದ ವಿವಿಧ ಬೇಡಿಕೆಗಳು ಈಡೇರಿಸುವುದರ ಕುರಿತು ಚರ್ಚಿಸಿ ಸವಲತ್ತುಗಳು ಜಾರಿಗೊಳಿಸುವಂತೆ ಆಗ್ರಹಿಸಿದರು.